ಹಲೋ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ಸ್ನೇಹಿತರೆ, ವಂಶಾವಳಿ ಪ್ರಮಾಣ ಪತ್ರದ ಬಗ್ಗೆ ನಿಮಗೇನಾದ್ರು ಗೊತ್ತಿದೆಯಾ ಅಥವಾ ಅದರಲ್ಲಿ ನಿಮಗಿರುವಂಥ ಗೊಂದಲದ ಬಗ್ಗೆ ಇವತ್ತು ಮಾತಾಡೋಣ. ಅದನ್ನು ಹೆಂಗೆ ಪಡೆಯೋದು ಮತ್ತು ಅದು ಏನಕ್ಕೆ ಬೇಕು, ಮುಖ್ಯವಾಗಿ ಅದರದ ಒಂದು ಮುಖ್ಯವಾದಂತಹ ಪಾತ್ರ ಏನು, ಜಮೀನಿನ ಬಗ್ಗೆ ಇರ್ಬೋದು, ಆಸ್ತಿಗಳ ಬಗ್ಗೆ ನಿಮ್ಮಲ್ಲಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ವಿಷಯನ ಪೂರ್ತಿ ತಿಳ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್ ಆಗಿದೆ. ಎಲ್ಲರಿಗೂ ಆಸ್ತಿ ಇದೆ, ಎಲ್ಲರೂ ತಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ಎಲ್ಲರೂ ಇರ್ತಾರೆ. ಆಗಿದ್ದಾಗ ವಂಶಾವಳಿ ಪ್ರಮಾಣ ಪತ್ರ ಹೆಂಗೆ, ಫ್ಯಾಮಿಲಿ ಟ್ರೀ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ, ಆ ಫ್ಯಾಮಿಲಿ ಟ್ರೀ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು ಭಾಳನೇ ಮುಖ್ಯ ಆಗಿದೆ. ಮತ್ತು ಈ ಪ್ರಮಾಣ ಪತ್ರಕ್ಕೆ ಹೆಂಗೆ ಅರ್ಜಿ ಸಲ್ಲಿಸೋದು ಮತ್ತು ಇದ್ರ ಉಪಯೋಗ ಏನು, ನಮಗಿದ್ರ ಬಗ್ಗೆ ತುಂಬ ಜನ ಕನ್ಫ್ಯೂಷನ್ ಇದ್ದೇ ಇದೆ. ಈಗ ಯಾರನ್ನ ಸೇರಿಸ್ಬೇಕು, ಯಾರನ್ನ ಸೇರಿಸ್ಬಾರ್ದು, ಎಷ್ಟು ಜನ ಇದ್ದಾರೆ, ಮುಂದೆ ಏನಾದ್ರು ಸಮಸ್ಯೆ ಆದರೆ ಈಗ ಏನೋ ಆಸ್ತಿ ತಗೊಂಡಿರ್ತೀರಾ ಅಥವಾ ಆಸ್ತಿ ಮಾರಿರ್ತೀರಾ, ತಗೊಂಡಿರೋರು ಇರ್ಬೋದು, ಮಾರಿರೋರು ಇರ್ಬೋದು, ಎಲ್ಲೋ ಒಂದು ಕಡೆ ಬಂದು ಯಾರೋ ಒಬ್ಬರು ಬಂದು ಈಗ ಸುಮಾರು ಪ್ರಾಬ್ಲಮ್ಗಳು ನಡೀತಾ ಇರುತ್ತೆ, ಅಥವಾ ಅವ್ರಿಗೆ ಗೊತ್ತಿಲ್ಲದೋ ಗೊತ್ತಿಲ್ಲದೇ ಮಾರಿರ್ತಾರೆ, ಇಲ್ಲ ಸ್ವಲ್ಪ ಟೈಮಲ್ಲಿ ಮೋಸ ಮಾಡೋಕ್ಕೂ ಇರುತ್ತೆ. ಹಂಗಿದ್ದಾಗ ಇದನ್ನು ಪಡೆಯೋದು ಹೆಂಗೆ? ವಂಶಾವಳಿ ಪ್ರಮಾಣ ಪತ್ರ ಎಂದಪ್ಪ ಅಂದರೆ, ಒಂದು ಕುಟುಂಬದಲ್ಲಿ ಬರುವಂಥ ಅಪ್ಪ ಅಮ್ಮ ಅಜ್ಜಿ ತಾತ ಇವರು ಮತ್ತು ಇವರೆಲ್ಲರೂ ಸೇರಿ ನಾಡ ಕಚೇರಿ ಉಪ ತಹಶೀಲ್ದಾರರು ಈ ಪತ್ರನ ಕೊಡ್ತಾರೆ ನಮಗೆ. ಒಂದು ಕುಟುಂಬಕ್ಕೆ ವಂಶಾವಳಿ ಪತ್ರ ಅವಶ್ಯಕತೆ ಎಷ್ಟಿರುತ್ತೆ ಅಂದರೆ, ಮನೆ ಅಥವಾ ಜಮೀನು ಏನೇ ಇದ್ರೂ ಅವುಗಳನ್ನ ಪಾಲಾಗುವಾಗ ವಂಶಾವಳಿ ಪ್ರಮಾಣ ಪತ್ರ ಭಾಳ ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ನಾನು ಆಗಲೇ ಹೇಳಿಲ್ವಾ, ಯಾವುದೇ ಜಾಗ ಜಮೀನು ಮನೆ ಇರ್ಬೋದು, ಅದನ್ನು ಪಾಲು ಮಾಡಬೇಕಾದ್ರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಭಾಳ ಮುಖ್ಯ ಮತ್ತು ಕಡ್ಡಾಯವಾಗಿ ಬೇಕಾಗಿರುತ್ತೆ. ಕುಟುಂಬದಲ್ಲಿ ಆಸ್ತಿಗೆ ಸಂಬಂಧಿಸಿದಂತೆ ಯಾವುದಾದ್ರೂ ತಕರಾರು ಕೂಡ ನಮಗೆ ಬಂದಾಗ ಕೋರ್ಟ್ಗಳಲ್ಲಿ ಈ ವಿಚಾರನ ತಂದು ಅದನ್ನು ಬಗೆಹರಿಸ್ಬೇಕು ಅಂದಾಗ ವಂಶಾವಳಿ ಪ್ರಮಾಣ ಪತ್ರ ಕಡ್ಡಾಯವಾಗಿರುತ್ತೆ. ಯಾರು ಆ ವಂಶದಲ್ಲಿದ್ದರು, ಏನು ಎತ್ತ ಅಂತೆಲ್ಲ ಆಗಿದ್ದಾಗ ಗುರುತಿಗಾಗಿ ಮತ್ತು ಸರ್ಕಾರದ ಸೌಲಭ್ಯ ಪಡಿಬೇಕು ಅಂದರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಭಾಳನೇ ಮುಖ್ಯ ಆಗಿದೆ ಸ್ನೇಹಿತರೆ. ಸೊ ಹಂಗಿದ್ದಾಗ ಬನ್ನಿ, ವಂಶಾವಳಿ ಪ್ರಮಾಣ ಪತ್ರ ಹೆಂಗೆ ಪಡ್ಕೊಳ್ಳೋದು, ವಂಶಾವಳಿ ಪ್ರಮಾಣ ಪತ್ರ ಎಲ್ಲಿ ಪಡ್ಕೋಬೇಕು ಅಂತ ನೋಡ್ತಾ ಹೋದಾಗ, ವಂಶಾವಳಿ ಪ್ರಮಾಣನ ಹೆಂಗೆ ತಕ್ಕೋಬೇಕು ಮತ್ತು ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಮಾಹಿತಿ ನೋಡ್ಕೊಳ್ಬೇಕು ಅಂದರೆ, ವಂಶಾವಳಿ ಪ್ರಮಾಣ ಪತ್ರನ ನಾಡ ಕಚೇರಿಯಲ್ಲಿ ಅಥವಾ ಆನ್ಲೈನಲ್ಲೂ ಸಹ ಮಾಡ್ಬೋದಾಗಿದೆ. ಅಂದರೆ ನಾವು ನಾಡ ಕಚೇರಿ ಅಂತ ಏನು ಹೇಳ್ತೀವಿ ಅಲ್ಲಾದರೂ ಸರಿ, ಅಥವಾ ನಮ್ಮ ಆನ್ಲೈನಲ್ಲೂ ಸಹ ಈ ಒಂದು ಪ್ರಮಾಣ ಪತ್ರನ ಮಾಡ್ಬೋದಾಗಿದೆ ಅಥವಾ ಪಡ್ಕೋಬೇಕಾಗಿರ್ಬೋದಾಗಿದೆ. ಆಧಾರ್ ಕಾರ್ಡ್ ಇದ್ದರೆ ವಂಶಾವಳಿ ಪ್ರಮಾಣ ಪತ್ರನ ಪಡ್ಕೊಳ್ಳೋದು ತುಂಬ ಸುಲಭ. ಮತ್ತು ಇಲ್ದಿದ್ರೂ ಕೂಡ ನಾವು ವೋಟ್ರ್ I D ಕ ಇದ್ದರೆ ಕಡ್ಡಾಯವಾಗಿ ಬೇಕೇ ಬೇಕಾಗುತ್ತೆ. ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಮನೆಯ ಹೆಣ್ಣು ಮಕ್ಕಳು ಹೆಸರು ಸಹ ಕಡ್ಡಾಯವಾಗಿರಬೇಕು. ಮತ್ತು ಸೊಸೆ ಆಗಿರಬಹುದು ಅಥವಾ ಮಗಳಾಗಿರ್ಬೋದು, ಅವರ ಹೆಸರು ಸಹ ಕಡ್ಡಾಯವಾಗಿ ಇರಲೇಬೇಕಾಗುತ್ತೆ. ನಾನು ಹೇಳಲಿಲ್ವಾ, ಮನೆ ಹೆಣ್ಮಕ್ಳಿರ್ಬೋದು, ಸೊಸೆ ಇರ್ಬೋದು, ಯಾರೇ ಆಗಿದ್ರೂ ಸಹ ಅವರ ಹೆಸರು ಈ ಒಂದು ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಕಡ್ಡಾಯವಾಗಿ ಇರಲೇಬೇಕಾಗುತ್ತೆ. ವಂಶ ವಂಶಾವಳಿ ಪ್ರ ಪ್ರಮಾಣ ಪತ್ರದಲ್ಲಿ ಏನಾದರೂ ಹೆಸರಿದ್ದರೆ ಆ ಆಸ್ತಿ ಹೋಗುತ್ತಾ ಅನ್ನೋ ಪ್ರಶ್ನೆ ಬಂದಾಗ, ಪಿತ್ರಾರ್ಜಿತ ಆಸ್ತಿ ಆಗಿದ್ದರೆ ಖಂಡಿತ ಪಾಲಾಗುತ್ತೆ. ಸ್ವಯಾರ್ಜಿತ ಆಸ್ತಿ ಆಗಿದ್ದರೆ ಮಾಲೀಕನ ವಿವೇಚನೆಗೆ ಬಿಟ್ಟಿದ್ದು. ಅಂದರೆ ಪಿತ್ರಾರ್ಜಿತ ಆಸ್ತಿ ಆಗಿದ್ದಾಗ ಅಕ್ಕ, ತಂಗಿ, ಅಣ್ಣ, ತಮ್ಮ, ಅತ್ತೆ, ಮಾವ ಎಲ್ಲರಿಗೂ ಸಹ ಭಾಗ ಆಗೇ ಆಗುತ್ತೆ. ಅಥವಾ ಒಬ್ರದ್ದು ಕೊಂಡಂಥ ಆಸ್ತಿ ಅಂತ ಏನು ಹೇಳ್ತೀವಿ, ಆ ಅಣ್ಣ ಆಸ್ತಿ ಆದರೆ ಅದು ಮಾಲೀಕರಿಗೆ ಬಿಟ್ಟಿದ್ದು. ಆಸ್ತಿ ಪ್ರಮಾ ಬಿಟ್ಟು ಬೇರೆ ಯಾವ ಕೆಲಸಕ್ಕೂ ವಂಶಾವಳಿ ಪತ್ರ ಬೇಕು ಅಂತ ಅಂದರೆ ಬ್ಯಾಂಕ್ ಸಾಲ ಆಗಿರ್ಬೋದು ಅಥವಾ ಸರ್ಕಾರದ ಸೌಲಭ್ಯ ಪಡೆದಿರ್ಬೋದು, ಮತ್ತು ಯೋಜನೆ ನಿರಾಶ್ರಿತ ಪರಿಹಾರಕ್ಕಿರ್ಬೋದು. ಹಾಗೆ ಇದಕ್ಕೆಲ್ಲ ಸಹ ಈ ಒಂದು ಪತ್ರ ಕಡ್ಡಾಯವಾಗಿದೆ ಸ್ನೇಹಿತರೆ. ಇದರ ಬಗ್ಗೆ ತಪ್ಪ ಸ್ವಲ್ಪ ಕೇರ್ಫುಲ್ಲಾಗಿರಿ. ವಂಶಾವಳಿ ಪ್ರಮಾಣ ಪತ್ರ ನೀವು ಆಸ್ತಿ ತಗೋಬೇಕಾದ್ರೆ ಅಥವಾ ಮಾರಬೇಕಾದ್ರೆ ಒರ್ಜಿನಲನ್ನು ನೀವು ನೋಡಿ ಮಾಡಿ ಬೇರೆ ವಿಚಾರಗಳನ್ನ ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. ವಂಶಾವಳಿ ಪ್ರಮಾಣ ಪತ್ರಕ್ಕೆ ನಾವು ಅರ್ಜಿ ಸಲ್ಲಿಸಿ ಏಳು ದಿನಗಳ ಒಳಗೆ ಪಡಿಬೋದು. ಅಂದರೆ ಸೆವೆನ್ ಡೇಸಲ್ಲಿ ನಮಗೆ ಡಾಕ್ಯುಮೆಂಟು ಬರಬೇಕು. ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಿದರೆ ಎರಡುಗಳಷ್ಟು ಮಾಡಿಸಿದರೆ ಎರಡು ವರ್ಷಗಳು ವ್ಯಾಲಿಡ್ ಇರುತ್ತಿದು. ಅಂದರೆ ವಂಶಾವಳಿ ಪ್ರಮಾಣ ಪತ್ರ ಯಾಕೆ ಎರಡು ವರ್ಷ ವ್ಯಾಲಿಡ್ ಇರುತ್ತೆ ಅಂದರೆ, ನಿಮ್ಗೆ ಮದುವೆ ಆಗ್ಬೋದು, ಸೊಸೆ ಬರ್ಬೋದು, ಮಕ್ಕಳು ಬರ್ಬೋದು, ಮೊಮ್ಮಕ್ಕಳು ಬರ್ಬೋದು, ಅಥವಾ ವಯಸ್ಸಾದವರು ಬೇರೆ ಇರ್ಬೋದು. ಆಗಿ ಈ ಒಂದು ಲೆಕ್ಕಾಚಾರದಲ್ಲಿ ಇರುತ್ತೆ ಇದು. ಮತ್ತು ಲಿಸ್ಟ್ ಇರುವಂಥ ವ್ಯಕ್ತಿಗಳು ನಾನು ಆಗಲೇ ಹೇಳ್ದಂಗೆ ಒಬ್ರು ಇರ್ಬೋದು, ಇಲ್ಲದೇ ಇರ್ಬೋದು. ಇಂಥ ಒಂದು ಕಾರಣಾಂತರಗಳಿಂದ ಇದಕ್ಕೆ ಟೈಮ್ ವ್ಯಾಲಿಡಿಟಿ ಇರುತ್ತೆ. ಹಾಗಾಗಿ ಹಾಗಾಗಿ ತಾವು ವಂಶಾವಳಿ ಪ್ರಮಾಣ ಪತ್ರನ ರಿವೈಸ್ ಮಾಡಿಸ್ಬೇಕು ಅಥವಾ ಹೊಸ ಹೊಸ ವಂಶಾವಳಿ ಪತ್ರನ ಪಡ್ಕೋಬೋದಾಗುತ್ತೆ ಅಂತ ಹೇಳ್ತಾ ವಿಷಯನ ಮುಗಿಸ್ತಾ ಇದ್ದೀನಿ. ಇದು ವೆರಿ ಇಂಪಾರ್ಟೆಂಟ್ ಆಗಿದೆ, ದಯವಿಟ್ಟು ವಿಷಯ ತಿಳಿಸಿ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ.